Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ 66, ವಚನ ಸಾಹಿತ್ಯ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರಣ್ಣ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ನೀವೇ ಪ್ರಮಾಣು ಕೂಡಲ ಸಂಗಮ ದೇವ ಅಂತ ಹೇಳುವಂತಹ ವಚನ ಸಾಹಿತ್ಯ ಹುಟ್ಟಿದ್ದು 12ನೇ ಶತಮಾನದಲ್ಲಿ. ಕನ್ನಡ ನಾಡಿನ ಇತಿಹಾಸದಲ್ಲಿ ಈ 12ನೇ ಶತಮಾನ ತುಂಬಾ ಪ್ರಮುಖ ಪಾತ್ರ ವಹಿಸಿತ್ತು. ಇದನ್ನು ಇತಿಹಾಸಕಾರರು ಕೂಡ ಒಪ್ಪುತ್ತಾರೆ. ಯಾಕಂದರೆ ಆಗಿನ ದಿನಗಳಲ್ಲಿ ಸನಾತನ ಧರ್ಮ ಅಂಧಶ್ರದ್ಧೆ, ಬಹಿರಾಡಂಬರದ ಆಚರಣೆ, ಶೋಷಣೆಗಳಿಂದ ತುಂಬ ಕೂಡಿರುತ್ತೆ. ಸನಾತನ ಧರ್ಮ ಎಷ್ಟೇ ಉತ್ತಮವಾಗಿದ್ದರೂ ಅದನ್ನು ಹೇಳುವಂಥವರು, ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸುವವರು ಹೆಚ್ಚಾಗಿರೋದ್ರಿಂದ ಆ ಧರ್ಮಕ್ಕೆ ಸಲ್ಲಬೇಕಾದಂಥ ಗೌರವಗಳು ದಿನೇ ದಿನೇ ಕಡಿಮೆ ಆಗ್ತಾ ಇತ್ತು. ವರ್ಣಾಶ್ರಮ ಧರ್ಮ ಪದ್ಧತಿಯಿಂದಾಗಿ ಸಮಾಜದಲ್ಲಿ ಮೇಲು ಮತ್ತು ಕೀಳು ಅನ್ನೋ ಭಾವನೆಗಳು ಹೆಚ್ಚಾಗೇ ಇದ್ದವು ಕೂಡ. ಹಾಗೆಯೇ ಅತ್ಯಂತ ಕೆಳಮಟ್ಟಕ್ಕೆ ಇದ್ದಂಥ ಜನರು ಬಹಳವಾಗಿ ಶೋಷಣೆಗೆ ಒಳಗಾಗ್ತಾ ಇದ್ದರು ಕೂಡ. ಅಷ್ಟೇ ಅಲ್ಲ, ಎಲ್ಲ ರೀತಿಯ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಜಾತಿ, ಧರ್ಮ, ಮತ ಇವುಗಳಿಂದಾಗಿ ಅಂತಃಕಲಹ ಉಂಟಾಗಿ ಜನರಲ್ಲಿ ಸಂಘಟನೆ ಸಡಿಲವಾಗಿ ಅಶಾಂತಿ ತಲೆದೋರಿತ್ತು. ಇಂತಹ ಒಂದು ಸಂದರ್ಭದಲ್ಲಿ ಹುಟ್ಟಿದಂತಹ ಒಂದು ಸಾಹಿತ್ಯ ವಚನ ಸಾಹಿತ್ಯ. ಇದು ಸಮಾಜವನ್ನು ಒಳ್ಳೆಯ ಮಟ್ಟಕ್ಕೆ ತಂದುಕೊಡುವಲ್ಲಿ, ಹಾಗೆ ಜನರನ್ನು ತಮ್ಮ ತಪ್ಪು ತಿಳುವಳಿಕೆಗಳಿಂದ ಸರಿಯಾದ ತಿಳುವಳಿಕೆಗೆ, ಸರಿಯಾದ ಮಾರ್ಗಕ್ಕೆ ನಡೆಸಿಕೊಳ್ಳುವಲ್ಲಿ ತುಂಬಾ ಸಹಕಾರಿಯಾದದ್ದು. ವಚನ ಅಂದರೆ ಮಾತು. ಮಾತಿನ ಮುಖಾಂತರವೇ ಧರ್ಮದ ಅರ್ಥ ಮತ್ತು ಧರ್ಮದ ರೀತಿ ನೀತಿಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಲು ಸಾಧ್ಯವಾಗಿದ್ದು ವಚನ ಸಾಹಿತ್ಯದಲ್ಲಿ. ಈ ವಚನ ಸಾಹಿತ್ಯ ಖಂಡಿತವಾಗೂ ಕನ್ನಡ ಸಾಹಿತ್ಯದಲ್ಲಿ ಅಪಾರವಾದಂತಹ ಗೌರವವನ್ನು, ಮನ್ನಣೆಯನ್ನು ಪಡ್ಕೊಂಡಿದೆ. ಹಾಗೆ ಇದೊಂದು ಮೈಲಿಗಲ್ಲು ಅಂದರೆ ಖಂಡಿತ ತಪ್ಪಾಗಲಾರದು. ವಚನ, ಈ ಮಾತು ವಚನಕಾರರಿಗೆ ತಾವು ರಚಿಸುತ್ತಿರುವಂತಹ ಸಾಹಿತ್ಯ ಅದೊಂದು ಕಲೆ ಅಂತ ಭಾವನೆ ಇರಲಿಲ್ಲ. ವಚನ ರಚನೆ ಎಂಬುದು ಶರಣರಿಗೆ ಕೇವಲ ಒಂದು ಕ್ರಿಯೆಯಾಗಿತ್ತು. ಜನಸಾಮಾನ್ಯರಿಗೆ ದೇವರು, ಧರ್ಮ, ನೀತಿ, ಸರ್ವಸಮಾನತೆ, ಭಕ್ತಿ, ಶುದ್ಧ ಚಾರಿತ್ರ್ಯ ಇವುಗಳನ್ನು ಸುಲಭವಾಗಿ ಸರಳ ಭಾಷೆಯಲ್ಲಿ ತಿಳಿಸುವುದು ಇದರ ಮುಖ್ಯವಾದಂಥ ಉದ್ದೇಶ ಆಗಿತ್ತು. ಇದನ್ನು ಸಾಧಿಸಿಕೊಟ್ಟರು ಕೂಡ. ಆಧ್ಯಾತ್ಮ ಜ್ಞಾನ ಜನಸಾಮಾನ್ಯರಲ್ಲಿಯೂ ಕೂಡ ಹುಟ್ಟಬೇಕು. ಆತ್ಮೋದ್ಧಾರದ ಮಾರ್ಗವನ್ನು ಪ್ರತಿಯೊಬ್ಬರೂ ಕೂಡ ಕಂಡುಕೊಳ್ಬೇಕು. ಈ ರೀತಿಯ ಒಂದು ಒಳ್ಳೆಯ ಉದ್ದೇಶದಿಂದಲೇ ಈ ವಚನ ಸಾಹಿತ್ಯ ಹುಟ್ಕೊಂತು. ಹಾಗಾಗಿ ಅವರು ಬಳಸಿದಂಥ ಭಾಷೆ ಕನ್ನಡ, ಸರಳ ಕನ್ನಡ, ತಮ್ಮ ಆಡು ಮಾತುಗಳನ್ನೇ ಬಳಸಿ ಗಹನವಾದ ವಿಚಾರಗಳನ್ನು ಬಹಳ ಸುಲಭವಾಗಿ ಅರ್ಥೈಸುವಂತೆ ಹೇಳಿ ಸಾವಿರಾರು ವಚನಗಳನ್ನು ಶಿವಭಕ್ತರು ರಚಿಸಿದರು. ಶಿವಶರಣರ ವಚನಗಳು ಕಠಿಣ ತಪಸ್ಸು, ವ್ರತ ನೇಮಾದಿ ಆಚರಣೆ, ಶಾಸ್ತ್ರಗ್ರಂಥಗಳ ಅಧ್ಯಯನದಿಂದ ಹೊರಹೊಮ್ಮಿದ ಶುಷ್ಕ ಮಾತಲ್ಲ. ವಚನಗಳು ಶಿವಶರಣರ ಬಾಯಿಂದ ಕಾರಂಜಿಯಾಗಿ ಅತ್ಯಂತ ಸಹಜವಾಗಿ ಹೃದಯಾಂತರಾಳದಿಂದ ಚಿಮ್ಮಿದ ಅನುಭವದ ನುಡಿಗಳು. ಅರ್ಥಪೂರ್ಣವಾದ ಜೀವನದ ಸಾರವಾದ ನಿತ್ಯ ಸತ್ಯಗಳು ವಚನ ರೂಪದಲ್ಲಿ ಹರಿದು ಬಂದಿವೆ. ಅತ್ಯಂತ ಮಹತ್ವದ ಆಧ್ಯಾತ್ಮಿಕ ತತ್ವಗಳನ್ನು ಸರಳವಾದ ಮಾತುಗಳಲ್ಲಿ ಹೇಳಿರುವ ವಚನಗಳನ್ನು ಕನ್ನಡದ ಉಪನಿಷತ್ತು ಅಂತ ಕೂಡ ಕರೀತಾರೆ. ಇದು ಎಷ್ಟೊಂದು ಸಮಂಜಸ ಅಲ್ಲವೇ? ಇನ್ನು ವಚನ ಸಾಹಿತ್ಯದ ಪ್ರಮುಖ ಲಕ್ಷಣಗಳನ್ನು ನೋಡೋದಾದರೆ, ಆ ಕಾಲದ ರಾಜಾಶ್ರಯ ಮತ್ತು ನಿಷ್ಠೆಯ ಹಂಗನ್ನು ತಿರಸ್ಕರಿಸಿತ್ತು ವಚನ ಸಾಹಿತ್ಯ. ಚಂಪು ಮಾರ್ಗ ಪರಂಪರೆಯಲ್ಲಿದ್ದಂಥ ಸಂಸ್ಕೃತದ ಹಿಡಿತವನ್ನು ಸರಿಸಿ ಅದರ ಪ್ರಭಾವದ ಕಪಿಮುಷ್ಟಿಯಿಂದ ಹೊರಬಂದಿತ್ತು. ಸಮಾಜದ ವಿವಿಧ ವರ್ಗಗಳಿಂದ ಬಂದಂತಹ ವಚನಕಾರರ ಹೆಸರುಗಳು ಅವರವರ ಕಾಯಿಕ ಮತ್ತು ಸಾಮಾಜಿಕ ಸ್ತರಗಳನ್ನು ಸೂಚಿಸ್ತಾ ಹೋಗುತ್ತೆ. ಇನ್ನು ಅಷ್ಟೇ ಅಲ್ಲದೆ ಲಿಂಗ ಭೇದವಿಲ್ಲದ ವಚನ ಸಾಹಿತ್ಯ ಅಭಿವ್ಯಕ್ತಿಯಲ್ಲಿ ಸ್ತ್ರೀ ಪುರುಷರ ಪಾಲ್ಗೊಳ್ಳುವಿಕೆ, ಪ್ರತಿಯೊಂದು ವಚನದ ಕೊನೆಯಲ್ಲಿ ಸಂಬೋಧನಾ ರೂಪದ ಅಂಕಿತನಾಮಗಳಿರುವುದು, ಹಾಗೆ ವಚನಗಳ ಗುಣ ಸ್ವಾಭಾವಿಕ ಲಾಲಿತ್ಯ, ಮಾರ್ದವತೆ, ಸಾತ್ವಿಕ ಸಂತಾಪ, ಕಟು ಟೀಕೆಯಿಂದ ಕೂಡಿರುತ್ತದೆ. ಸಾಮಾಜಿಕ ವಿಡಂಬನೆ ವಚನಗಳ ಮತ್ತೊಂದು ವೈಶಿಷ್ಟ್ಯತೆ. ಅಷ್ಟೇ ಅಲ್ಲ, ಪ್ರಮುಖ ವಚನಕಾರರು ಯಾರ್ಯಾರು ಅಂತ ನೋಡೋದಾದರೆ ಜೇಡರ ದಾಸಿಮಯ್ಯ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಮಾದಾರ ಚೆನ್ನಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಚನ್ನಬಸವಣ್ಣ, ಹಾಗೆ ಮುಕ್ತಾಯಕ್ಕ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಿದೇವ ಮತ್ತು ಉರಿಲಿಂಗ ಪೆದ್ದಿ ಇತ್ಯಾದಿ. ಇವರೆಲ್ಲರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. Kannada Siri ಇದು ಕನ್ನಡಿಗರಿಗಾಗಿ ಮಾಡಿರುವಂಥ ಯೂಟ್ಯೂಬ್ ಚಾನಲ್. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಚಾರವನ್ನು ಹರಡಿ.